ಯಾವರೇ ಒಬ್ಬ ರಾಜಕಾರಣಿ, ಯಾವರೇ ಒಬ್ಬ ರಾಜಕಾರಣಿ ನಿಮ್ಮ ಫೋನ್ ಒಂದ್ ವೇಳೆ ಮಿಸ್ ಕಾಲ್ ಇದ್ರು ಸಹಿತ ತಿರುಗಿ ಫೋನ್ ಹಚ್ಚ ಯಾವ ಚೋದಿ ಮಗ ಇದ್ರೆ ಅದು ರಮೇಶ್ ಕತ್ತಿ ಒಬ್ಬ. ಎಲ್ಲ ಯಾವ ಮಗನ ಹಚ್ಚೋದು, ಯಾವ ಯಾವ ಮಗನೂ ಹಚ್ಚೋದು. ಒಬ್ಬ ಬೇಕಾದ್ರೆ ಇಂಥ ತೋರ್ಸು. ಏನಾರ ಆ ಕಡೆ ಈ ಕಡೆ ಕೆಲಸ ಆಗಿದ್ದಾಗ ಮಿಸ್ ಕಾಲ್ ಬಂದ್ರು ರಾತ್ರಿ 10, 10:30ಗೆ ಆದ್ರೂ ಅದ್ರ ಊಟ ಜಗ್ಗಿ ಅದ್ರೊಳಗೆ ಯಾವ ಕೆಂಪು ಕಂಡು ಅಂದ್ರೆ ಅವಕ್ಕೆಲ್ಲ ಫೋನ್ ಹಚ್ಚಿ ಯಾಕಪ್ಪ ಏನಪ್ಪಾ ಎದಕ್ಕೆ ಹಚ್ಚಿದಿ ಏನ ಕೇಳಿ ಮಡಗ್ತಾನೆ. ಉದ್ದೇಶ ಇಷ್ಟ, ಈಗ ನೀವು ನನ್ನ ಬಿಟ್ಟು ಬೇಡ ಎ ಬಿ ಪಾಟೀಲ್ ಬಿಟ್ಟು ಬೇರೆದವ್ರ ಮನೆಗೆ ಹೋಗಕ್ ಆಗುದಿಲ್ಲ. ಈಗ ನಮ್ಮನ್ನ ವಿಶ್ವಾಸ ಇದ್ದಷ್ಟು, ನನ್ನ ಮ್ಯಾಗ ಹಕ್ಕಿದ್ದಷ್ಟು, ನನ್ನ ಮ್ಯಾಗ ಹಕ್ಕಿದ್ದಷ್ಟು, ನನ್ನ ಮ್ಯಾಗ ಪ್ರೀತಿ ಇದ್ದಷ್ಟು ಈಗ ಮತ್ತೊಬ್ರಿಗೆ ಹೇಳಕ್ ಆಗುದಿಲ್ಲ. ಏನೋ ಸಮಸ್ಯೆ ಅಂದ್ರೆ ಅಣ್ಣ ಹಿಂಗಾಗಿತ್ತು ಹಿಂಗಾಗಿತ್ತು ನಾನು ಹೇಳ್ತೇನೆ. ಒಂದ್ ನಾವು ಎತ್ತಲಿಲ್ಲ, ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಬೇರೆದವ್ರ ಮನೆಗೆ ಹೋಗುವಂತ ಪರಿಸ್ಥಿತಿ ಬರ್ತದೆ. ಆದ್ರೆ ನಾನಾ ಎ ಬಿ ಪಾಟೀಲ್ ಜೀವಂತ ಇರ್ತಕ್ಕ ಬೇರೆದವ್ರ ಮನೆಗೆ ನಮ್ಮ ತಾಲೂಕಿನ ಜನ ಹೋಗಬಾರ್ದು ಅನ್ನೋ ಸಲುವಾಗಿ ಒಂದು ದಿವಸ ಈ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ನಾನು ಡಮ್ಮಿ ಅಲ್ಲ ಡ್ಯಾಡಿ ಅಂತ ನಿರೂಪಿಸ್ಬಿಟ್ಟೆ.
ನಾನು ಅದು ಹೇಳಿದ್ದು ನೀವು ತಪ್ಪಾಗಿ ಉಲ್ಲೇಖ ಮಾಡ್ತಾ ಇದ್ದೀರಿ. ಅದು ಎ ಬಿ ಪಾಟೀಲ್ರಿಗೆ ಅವರು ಯಾರೋ ಒಬ್ರು ಅಂದಿದ್ರು, ಅವರು ಡಮ್ಮಿ ಅದಾರೆ ಡಮ್ಮಿ ಅದಾರೆ ಅನ್ನೋಂಥ ಮಾತನ್ನು ಹೇಳಿದ್ರು. ಯಾರೋ ಒಬ್ರು ನಂಗೆ ಪತ್ರಕರ್ತರು ಹೆಬ್ಬಾಳದಲ್ಲಿ ಕೇಳಿದ್ರು, ಅದು ಸತೀಶ್ ಜಾರಕಿಹೊಳಿ ಅವರು ಯಾರೋ ಹೇಳಿದ್ರು ಅದನ್ನ. ಅವ್ರೇನೋ ಅವರು ಡಮ್ಮಿ ಡಮ್ಮಿ ಅನ್ನುವಂಥ ಮಾತನ್ನು ಹೇಳಿದ್ರು. ಅದಕ್ಕೆ ಎ ಬಿ ಪಾಟೀಲ್, ನನ್ನ ಹಿರಿಯ ಸಹೋದರ ಆಗಿರ್ತಕ್ಕಂಥ ಎ ಬಿ ಪಾಟೀಲ್ರು ಡಮ್ಮಿನೋ ಮತ್ತು ಡ್ಯಾಡಿನೋ, ಡಮ್ಮಿನೋ ಅಥವಾ ಡ್ಯಾಡಿ ಅಂದ್ರೆ 28ನೇ ತಾರೀಕು ರಾತ್ರಿ ಹೇಳ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಮತ್ತು ಇವತ್ತು ಹೇಳಿದ್ದೀನಿ, ಎ ಬಿ ಪಾಟೀಲ್ರು ಡಮ್ಮಿ ಅಲ್ಲ, ಅವ್ರು ಡ್ಯಾಡಿ ಅದಾರ.